Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ಹೊಟ್ಟೆ ಬೊಜ್ಜು ಕರಗಿಸೋದು ಹೇಗೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅಂದರೆ ಬೆಳ್ಳಿ ಫ್ಯಾಟ್ ಕರಗಿಸೋದು ಹೇಗೆ ಅಂತ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಯಾವ ಆಹಾರನ ಸೇವಿಸಬೇಕು, ಯಾವ ಆಹಾರನ ಸೇವಿಸಬಾರ್ದು ಅನ್ನೋದನ್ನು ಕೂಡ ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಮ್ಮ ಹೊಟ್ಟೆಯಲ್ಲಿರುವ ಬೊಜ್ಜು ಕರಗಿಸ್ಬೇಕು ಅಂದರೆ ಈ 5 ಆಹಾರ ಪದಾರ್ಥಗಳನ್ನು ನಾವು ಬಿಡಲೇಬೇಕು, ಅಂದರೆ ತ್ಯಜಿಸಬೇಕು ಫ್ರೆಂಡ್ಸ್. ಈ 5 ಪದಾರ್ಥಗಳನ್ನು ನಾವು 5 ವೈಟ್ ಪಾಯ್ಸನ್ ಅಂತ ಕೂಡ ಕರಿತೀವಿ. ಹಾಗಾಗಿ ಈ 5 ಪಾಯ್ಸನ್ಸ್ ಯಾವುದು ಅಂತ ಹೇಳಿದ್ರೆ, ನಾವು ತುಂಬಾ ಜನರು ನೋಡ್ತೀವಿ, ಅವರು ತುಂಬಾ ವರ್ಕೌಟ್ ಮಾಡ್ತಿರ್ತಾರೆ, ಅದೇ ಚೆಸ್ ಆರ್ಮ್ಸ್ ಚೆನ್ನಾಗಿರುತ್ತೆ, ಬಟ್ ಹೊಟ್ಟೆಯಲ್ಲಿ ತುಂಬಾ ಫ್ಯಾಟು ಡೆಪಾಸಿಟ್ ಆಗಿರುತ್ತೆ, ಹೊಟ್ಟೆ ತುಂಬಾ ದಪ್ಪ ಇರುತ್ತೆ. ಏನೇ ವರ್ಕೌಟ್ ಮಾಡಿದ್ರು ಬೊಜ್ಜು ಕರಗ್ತಾ ಇರಲ್ಲ. ಹಾಗಾಗಿ ನಾವು ಇದನ್ನ 5 ವಿಷದ ಆಹಾರವನ್ನು ಬಿಡಲೇಬೇಕು. ಅದರಲ್ಲಿ ಮೊದಲಿಗೆ ನಾವು ಸಕ್ಕರೆ, ಮೊದಲಿಗೆ ತುಂಬಾ ಕ್ಯಾಲರೀಸ್ ಇರೋದಂದ್ರೆ ಸಕ್ಕರೆ. ಈ ಸಕ್ಕರೆ ತಿನ್ನೋದನ್ನ ಕಡಿಮೆ ಮಾಡ್ಕೋಬೇಕು. ಈ ರೀತಿ ಬ್ಯಾಲೆನ್ಸ್ ಮಾಡೋದ್ರಿಂದ ಎಲ್ಲಾ ಪೌಷ್ಟಿಕಾಂಶಗಳು ಸಿಗುತ್ತೆ, ಹೊಟ್ಟೆಯಲ್ಲಿರೋ ಕೊಬ್ಬು ಕೂಡ ಕರಗುತ್ತೆ. ನಾವು ಫುಲ್ಲು ಡಯಟ್ ಮಾಡ್ತೀವಿ, ವರ್ಕೌಟ್ ಮಾಡ್ತೀವಿ, ಬೊಜ್ಜು ಕರಗುತ್ತೆ ಅಂದ್ರೆ ಅದು ಆಗೋದಿಲ್ಲ. ಆ ಸಿಕ್ಸ್ ಪ್ಯಾಕ್ ಮಾಡ್ತೀವಿ ಅಂತ ಈ 8 ವೈಟ್ ಪಾಯ್ಸನ್ ಅನ್ನು ತಿಂತಾ ಬಂದ್ರೆ ಖಂಡಿತ ಬೊಜ್ಜು ಕರಗೋಲ್ಲ. ಹಾಗಾಗಿ ಯಾಕೆ ನಮ್ಮ ಹೊಟ್ಟೆಯಲ್ಲಿ ಬೊಜ್ಜು ಡೆಪಾಸಿಟ್ ಆಗಿರುತ್ತೆ ಅಂತ ಅರ್ಥ ಮಾಡ್ಕೋಬೇಕು. ಎಕ್ಸರ್ಸೈಸ್ ಮಾಡೋದ್ರಿಂದ 100ಗೆ 25% ಮಾತ್ರ ಯೂಸ್ ಆಗುತ್ತೆ. ಫ್ಯಾಟ್ ಕಮ್ಮಿ ಮಾಡೋಕೆ 75% ನಾವು ಸೇವಿಸೋ ಆಹಾರ ಪದ್ಧತಿಯಿಂದ ಕಡಿಮೆ ಮಾಡ್ಕೋಬೇಕು. ಒಬೆಸಿಟಿ, ಶುಗರ್ ಪ್ರಾಬ್ಲಮ್ ಇರೋರು ಹೊಟ್ಟೆ ಬೊಜ್ಜು ಕರಗ್ತಿಲ್ಲ ಅಂದ್ರೆ ಈ ಆಹಾರನ ಸೇವಿಸೋದು ಬಿಡ್ಲೇಬೇಕು. ಯಾವುದೇ ಟೀ ಕಾಫಿಗಾಗಿರ್ಬೋದು, ಮತ್ತೆ ಸ್ವೀಟ್ಸ್ ತಿನ್ನೋದಾಗಿರ್ಬೋದು, ಬೇಕರಿ ಸ್ವೀಟ್ಸು ಇದೆಲ್ಲ ತಿನ್ನೋಕೆ ಹೋಗ್ಬಾರ್ದು ಫ್ರೆಂಡ್ಸ್. ತುಂಬಾ ಕ್ಯಾಲರೀಸ್ ಇದರಲ್ಲೇ ಆ್ಯಡ್ ಆಗಿರುತ್ತೆ. ಹಾಗಾಗಿ ಶುಗರ್ ಪ್ರಾಬ್ಲಮ್ ಜಾಸ್ತಿ ಬರುತ್ತೆ. ನಮ್ಮ ಹೊಟ್ಟೆಲಿರೋ ಬೊಜ್ಜನ್ನ ಕರಗಿಸ್ಬೇಕು ಅಂದ್ರೆ ಯಾವ ಆಹಾರ ಸೇವಿಸಬೇಕು ಅಂತ ಬನ್ನಿ ನೋಡೋಣ. ನಮ್ಮ ಸೌತ್ ಇಂಡಿಯನ್ಸ್ ನೋಡಿದ್ರೆ ಬಾಡಿ ಶೇಪ್ ಸಣ್ಣಗೆ ಇರೋರು ತುಂಬಾ ಕಮ್ಮಿ. ಅದೇ ಕೇರಳ, ತಮಿಳ್ನಾಡು, ಮಹಾರಾಷ್ಟ್ರ ಇಲ್ಲಿ ನೋಡಿದ್ರೆ ಸಣ್ಣ ಇರ್ತಾರೆ. ನಮಗೆ ಎಲ್ಲಿ ಪಾಟ್ ಬೆಳ್ಳಿ ಡೆವಲಪ್ ಆಗ್ತಿದೆ, ಇದರ ಮೈನ್ ರೀಸನ್ ಏನು ಅಂತ ಕೇಳಿದ್ರೆ ನಾವು ಕನ್ಸ್ಯೂಮ್ ಮಾಡುವಂತಹ ಹೈ ಕಾರ್ಬೋರೇಟ್ 5 ವೈಟ್ ಪಾಯ್ಸನ್ಸ್ ಅಲ್ಲಿ ಮೊದಲನೇದು ಸಕ್ಕರೆ, ಶುಗರ್. ಇದನ್ನು ನಾವು ಡೈಲಿ ತಿಂತೀವಿ, ಮಕ್ಕಳಿಗೂ ತಿನ್ನಿಸ್ತೀವಿ. ಇದು ನಮ್ಮ ಲೈಫಲ್ಲಿ ಅಡಿಷನಲ್ ಆಗ್ಬಿಟ್ಟಿದೆ. ಈ ಸಕ್ಕರೆ ತುಂಬಾ ಬ್ಲೀಚಿಂಗ್ ಮಾಡಿರ್ತಾರೆ, ಅದಕ್ಕೆ ಅದು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ನಮಗೆ ಹಾರ್ಟ್ ಅಟ್ಯಾಕ್ ಬರೋಕೆ ಕಾರಣ ಮತ್ತು ಸ್ಟ್ರೋಕ್ ಬರೋಕೆ ಕಾರಣ ಈ ಹೈ ಕನ್ಸ್ಯೂಮರ್ಸ್ ಆಫ್ ಶುಗರ್ ಅಂತಾನೆ ಹೇಳ್ಬೋದು. ಅದಕ್ಕೆ ಯಾವುದೇ ಆಹಾರಕ್ಕೆ ಈ ಶುಗರ್ ಹಾಕೋದನ್ನ ಬಿಡಬೇಕು. ಸಪ್ಪೆ ತಿನ್ಬೇಕು, ಟೀ, ಕಾಫಿ, ಹಾಲು ಯಾವುದೇ ಆಗಿರ್ಲಿ ಶುಗರ್ ಆ್ಯಡ್ ಮಾಡಬಾರ್ದು. ನೈಟು ಯಾವುದೇ ಜಾಸ್ತಿ ತಿನ್ನಬಾರ್ದು. ಹೈ ಕ್ವಾಂಟಿಟಿ ಕ್ಯಾಲರೀಸ್ ಕಮ್ಮಿ ಆಗುತ್ತೆ ಅವಾಗ.
ಒಂದು ದಿನಕ್ಕೆ 1500 ಕ್ಯಾಲರೀಸ್ ಸೇರ್ಬೇಕು ನಮ್ಮ ಬಾಡಿಗೆ ಅಷ್ಟೇ. ಬರೀ ಕೊಬ್ಬು ತಿಂದ್ರೆ ಅಲ್ಲ ನಮ್ಮ ಬಾಡಿಗೆ ಕೊಬ್ಬು ಸೇರೋದು. ಈ ಶುಗರ್ ಇಂದ ಈ ಶುಗರ್ ಅನ್ನ ಕಂಪ್ಲೀಟ್ ಬಿಡಬೇಕು. ಈ ಶುಗರ್ ಅನ್ನ ನೆಕ್ಸ್ಟ್ ರಿಫೈನ್ಡ್ ಗ್ರೈನ್ಸ್ ಅಂತಂದ್ರೆ ನಾವು ಪಾಲಿಶ್ ಮಾಡಿರೋ ಅಕ್ಕಿನ ಸೇವಿಸ್ತೀವಿ. ಹಾಗಾಗಿ ನಾವು ವೈಟ್ ರೈಸ್ ಅನ್ನ ತಿನ್ಬಾರ್ದು, ಬಾಯ್ಲ್ಡ್ ರೈಸ್ ಅನ್ನ ತಿನ್ಬೇಕು. ಇದರಲ್ಲಿ ನಾರಿನಂಶ ಇರುತ್ತೆ. ವೈಟ್ ರೈಸ್ ಅಲ್ಲಿ ಅರ್ಧದಷ್ಟು ಮಾತ್ರ ಈ ಬಾಯ್ಲ್ಡ್ ರೈಸ್ ತಿನ್ನೋಕೆ ಆಗತ್ತೆ. ಸ್ವಲ್ಪ ತಿಂದ್ರೆ ಸಾಕು, ನಮ್ಗೆ ಹೊಟ್ಟೆ ತುಂಬುತ್ತೆ, ಹೊಟ್ಟೆ ತುಂಬಿದ ಅನುಭವ ಆಗುತ್ತೆ. ಹಾಗಾಗಿ ನಾವು ಪಾಲಿಶ್ ರೈಸ್ ಅನ್ನು ಬಿಡಬೇಕು. ಮತ್ತೆ ಮೂರನೇ ಪಾಯ್ಸನ್ ಮೈದಾ, ಇದನ್ನು ತಿನ್ಬಾರ್ದು. ದೇಹಕ್ಕೆ ಬೇಕಾಗಿರೋ ಯಾವುದೇ ಅಂಶ ಈ ಮೈದಾದಲ್ಲಿ ಇಲ್ಲ. ಕಾರ್ಡಿಯಾ ಅಟ್ಯಾಕ್ ಕಾರಣ ಈ ಮೈದಾ ಹಿಟ್ಟು ಅಂತ ಹೇಳ್ತಾರೆ. ಮತ್ತೆ ಪಪ್ಸು, ಬೇಕ್ರಿಲಿ ಮಾಡಿರೋ ಪಪ್ಸು ಹಿಟ್ಟನ್ನ ನಾವು ತಿನ್ಬಾರ್ದು. ಯಾಕಂದ್ರೆ ಮೈದಾ ಡಾಲ್ಡಾ ಯೂಸ್ ಮಾಡಿ ಪಪ್ಸನ್ನ ಮಾಡಿರ್ತಾರೆ. ಅದಕ್ಕೆ ಈ ಮೈದಾ ಹಿಟ್ಟಿಂದ ಮಾಡಿದ್ದ ಪಪ್ಸನ್ನ ನಾವು ತಿನ್ಬಾರ್ದು. ಕೇರಳ ಪರೋಟ ಕೂಡ ತಿನ್ಬಾರ್ದು ಫ್ರೆಂಡ್ಸ್. ಅದಕ್ಕೆ ಕೇರಳದಲ್ಲಿ ತುಂಬಾ ಹಾರ್ಟ್ ಅಟ್ಯಾಕ್ ಪ್ರಾಬ್ಲಮ್ಸ್ ಜಾಸ್ತಿ ಆಗಿದೆ. ನೆಕ್ಸ್ಟ್ ನಾವು ಹಾಲನ್ನು ಕುಡಿಬಾರ್ದು. ಆದಷ್ಟು ನಾವು ಬೇಕರಿ ಸ್ವೀಟ್ಸು, ಪಪ್ಸು ಮತ್ತೆ ಪರೋಟ ಇದನ್ನೆಲ್ಲ ತಿನ್ನೋದು ಬಿಡಬೇಕು ಫ್ರೆಂಡ್ಸ್. ನೆಕ್ಸ್ಟ್ ಹಾಲು. ಹಾಲು ಪ್ರತಿದಿನ ಕುಡಿತೀವಿ. ಇದರಿಂದ ಕೂಡ ಹೈ ಕ್ಯಾಲರೀಸ್ ನಮ್ಮ ಬಾಡಿಗೆ ಸೇರ್ತಾ ಹೋಗುತ್ತೆ. ನಾವು ನೈಟ್ 1 ಕಪ್ ಹಾಲು ಕುಡಿತೀವಿ ಅಂದ್ರೆ ಬೇರೆ ಆಹಾರವನ್ನು ಯಾವುದು ತಗೋಬಾರ್ದು. ನಾವು ರಾತ್ರಿ ಊಟ ಕೂಡ ಬಿಡ್ಬೇಕಾಗುತ್ತೆ. ಈ ಹಾಲಲ್ಲಿ ಲ್ಯಾಕ್ಟೋಸ್ ಅಂಶ ಜಾಸ್ತಿ ಇರುತ್ತೆ, ಹಾಗಾಗಿ ನಾವು ಇದನ್ನ ಬಿಡ್ಬೇಕಾಗುತ್ತೆ. ಕ್ಯಾಲರೀಸ್ ತಗೊಳ್ಳೋದ್ರಿಂದ ಬಿಡ್ಬೇಕು. ಈ ಹಾಲಿನ ಬದಲಿಗೆ ನಾವು ಮೊಸರನ್ನ ತಗೊಂಡ್ರೆ ತುಂಬಾನೇ ಒಳ್ಳೇದಾಗುತ್ತೆ. ನೆಕ್ಸ್ಟ್ ಸಾಲ್ಟ್. ಸಾಲ್ಟ್ ಕೂಡ ನಾವು ಜಾಸ್ತಿ ಯೂಸ್ ಮಾಡಬಾರ್ದು. ಹೆಚ್ಚಿಗೆ ಉಪ್ಪಿರುವ ಆಹಾರವನ್ನು ನಾವು ತಗೊಳ್ಳೇಬಾರ್ದು. ಉಪ್ಪು ಜಾಸ್ತಿ ತಗೊಂಡ್ರೆ BP ಜಾಸ್ತಿ ಆಗುತ್ತೆ. ಹೊರಗಡೆ ಹೋದ್ರೆ ಪ್ಯಾಕೆಟ್ ಐಟಮ್ಸ್ ತಗೋಬಾರ್ದು, ಇದರಲ್ಲಿ ತುಂಬಾ ಕ್ಯಾಲರೀಸ್ ಇರುತ್ತೆ. ಹೈ ಸಾಲ್ಟ್ ಇರೋ ಚಿಪ್ಸ್ ತಿನ್ನಬಾರ್ದು. ಮತ್ತೆ ಓವರ್ ಹೀಟ್ ಪ್ರಮೋಟ್ ಮಾಡುತ್ತೆ ಇದು ಚಿಪ್ಸ್ ತಿನ್ನೋದ್ರಿಂದ. ಈ 5 ವೈಟ್ ಪಾಯ್ಸನ್ ಅನ್ನ ನಾವು ಬಿಡ್ಲೇಬೇಕು ಫ್ರೆಂಡ್ಸ್. ಮತ್ತು ಫ್ರೂಟ್ ಜ್ಯೂಸ್ ಕೂಡ ಕುಡಿಯಕ್ ಹೋಗ್ಬಾರ್ದು, ಅದನ್ನು ಕೂಡ ನಾವು ಅವಾಯ್ಡ್ ಮಾಡ್ಕೋಬೇಕು. ನೋಡಿ, ಈ ಚಿಪ್ಸ್ ಅಲ್ಲಿ ಉಪ್ಪಿನಂಶ ಜಾಸ್ತಿ ಇರುತ್ತೆ, ನಾವು ಎಷ್ಟು ತಿಂದ್ರೂ ಗೊತ್ತೇ ಆಗೋದಿಲ್ಲ. ಇವಾಗ ಫಿಲಮ್ ನೋಡೋದಿಕ್ ಹೋಗಿರ್ತೀವಿ, ಇಲ್ಲ ಹೊರಗಡೆ ಹೋಗಿರ್ತೀವಿ, ಅವಾಗ ನಾವು ಚಿಪ್ಸ್ ಅನ್ನ ಮಕ್ಳಿಗೂ ಕೂಡ ಕೊಡಿಸ್ತೀವಿ, ನಾವು ಕೂಡ ತಿಂತೀವಿ. ಹಾಗಾಗಿ ಇದ್ರಲ್ಲಿ ಉಪ್ಪಿನಂಶ ಜಾಸ್ತಿ ಇರೋದ್ರಿಂದ ನಮ್ಮ ದೇಹಕ್ಕೆ ಉಪ್ಪಿನಂಶ ಜಾಸ್ತಿ ಸೇರ್ತಾ ಹೋಗುತ್ತೆ. ಆವಾಗ ಏನಾಗುತ್ತೆ, BP ಕೂಡ ನಮಗೆ ಹೈ BP ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ದೊಡ್ಡವರಾಗಿರ್ಬೋದು, ಚಿಕ್ಕವರಾಗಿರ್ಬೋದು, ಆದಷ್ಟು ಈ ಉಪ್ಪಿನ ಅಂಶ ಇರೋ ಚಿಪ್ಸ್ಗಳನ್ನಾಗಿರ್ಬೋದು, ಮತ್ತೆ ಪ್ಯಾಕೆಟ್ ಜ್ಯೂಸ್ ಬರುತ್ತಲ್ಲ, ಅದನ್ನೆಲ್ಲ ನಾವು ಕುಡಿಯೋದನ್ನ ಬಿಡ್ಬೇಕು, ಫಸ್ಟ್ ಬಿಡ್ಬೇಕು. ನಾವ್ ಯಾವತ್ತು ಇದನ್ನೆಲ್ಲ ಬಿಡ್ತೀವೋ ಅವಾಗ ನಮ್ಮ ಕ್ಯಾಲರೀಸ್ ಕೂಡ ನಮ್ಮ ದೇಹಕ್ಕೆ ಎಷ್ಟು ಸೇರ್ಬೇಕು ಅನ್ನುತ್ತ 1500 ಕ್ಯಾಲರೀಸ್ ಮಾತ್ರ ತಗೋಬೇಕು ದೇಹಕ್ಕೆ. ಹಾಗಾಗಿ ಈ ಜ್ಯೂಸ್ಗಳನ್ನ ಕೂಡ ನಾವು ಸೇವನೆ ಮಾಡಬಾರ್ದು. ಅಂದ್ರೆ ಜ್ಯೂಸಿ ಫ್ರೂಟ್ಸ್ ಅನ್ನ ನಾವು ಸೇವನೆ ಮಾಡ್ಬೇಕು. ಈಗ ರೆಡಿ ಪ್ಯಾಕೆಟ್ ಜ್ಯೂಸ್ಗಳೆಲ್ಲ ಬರುತ್ತಲ್ಲ ಹೊರಗಡೆ ಬೇಕರಿಗಳಲ್ಲಿ, ಅದನ್ನ ಸೇವನೆ ಮಾಡಬಾರ್ದು, ಯಾವತ್ತೂ ಕುಡಿಬಾರ್ದು. ಪ್ಯಾಕೆಟ್ ಜ್ಯೂಸಲ್ಲೂ ಕೂಡ ತುಂಬಾ ಕ್ಯಾಲರೀಸ್ ಇರುತ್ತೆ. ಹಾಗಾಗಿ 0 ಕ್ಯಾಲರೀಸ್ ಅಂತ ಬರ್ದಿರ್ತಾರೆ ಅಷ್ಟೇ, ಬಟ್ ಅದರಲ್ಲಿ ಕ್ಯಾಲರೀಸ್ ಜಾಸ್ತಿ ಇರುತ್ತೆ. ಹಾಗಾಗಿ ನಾವು ಸೇವನೆ ಮಾಡಬಾರ್ದು.
ಅದಕ್ಕೆ ಇದನ್ನ ಬಿಡಬೇಕು. ಜ್ಯೂಸಿ ಫ್ರೂಟ್ಸ್ ತಗೋಬೇಕು, ಅದನ್ನು ಜ್ಯೂಸ್ ಮಾಡಿ ತಗೋಬಾರ್ದು. ನಾರಿನಂಶ ಇರೋ ಹಣ್ಣುಗಳನ್ನ ನಾವು ನೈಟು ಸೇವಿಸ್ತಾ ಬರಬೇಕು. ಅಂದ್ರೆ ನಾರಿನಂಶ ಯಾವ್ಯಾವ ಫ್ರೂಟ್ಸ್ ಅಲ್ಲಿ ಇದೆ ಅದನ್ನ ಮಾತ್ರ ನಾವು ಡೈಲಿ ತಿನ್ಬೇಕು ನೈಟಲ್ಲಿ. ಈ ತರ ಪ್ಯಾಕೆಟ್ ಜ್ಯೂಸ್ಗಳು, ಬಾಟಲ್ ಜ್ಯೂಸ್ಗಳನ್ನ ಕುಡಿಬಾರ್ದು ಫ್ರೆಂಡ್ಸ್, ಯಾವುದೇ ಕಾರಣಕ್ಕೂ ಕುಡಿಬಾರ್ದು. ಈ 5 ಆಹಾರ ಬಿಡಬೇಕು. ನಮ್ಮ ಹೊಟ್ಟೆ ಬೊಜ್ಜು ಕರಗಬೇಕು ಅಂದ್ರೆ ಖಂಡಿತ ನಾವು ಈ 5 ಐಟಮ್ಸ್ ಅನ್ನ ಬಿಡ್ಲೇಬೇಕು. ನಾವು ತಿನ್ನೋ ಹಣ್ಣುಗಳನ್ನ ಸೇವಿಸ್ಬೇಕು. ಅಂದ್ರೆ ನೈಟ್ ನಾವು ಜ್ಯೂಸಿ ಫ್ರೂಟ್ಸ್ಗಳನ್ನ ಸೇವನೆ ಮಾಡಬೇಕು. ಮತ್ತೆ ಹಾಲು ಬದಲಿಗೆ ಮೊಸರನ್ನ ಕುಡಿಬೇಕು. ಮೊಸರಲ್ಲೂ ತುಂಬಾ ಅಂಶ ಇರೋದ್ರಿಂದ ಹಾಲಿಗಿಂತ ಕ್ಯಾಲರೀಸ್ ಕಮ್ಮಿ ಇರುತ್ತೆ. ಹಾಗಾಗಿ ನಾವು ಮೊಸರನ್ನ ತಿನ್ಬೋದು. ಫ್ರೂಟ್ ಜ್ಯೂಸ್ ತಗೋಬೇಡಿ ಯಾವುದೇ ಕಾರಣಕ್ಕೂ. ಅದರಲ್ಲಿ 0 ಕ್ಯಾಲರೀಸ್ ಅಂತ ಬರ್ದಿರ್ತಾರೆ, ಬಟ್ ಅದರಲ್ಲಿ ಕ್ಯಾಲರೀಸ್ ತುಂಬಾ ಇರುತ್ತೆ. ಹಾಗಾಗಿ ಜ್ಯೂಸನ್ನ ಕುಡಿಬೇಡಿ. ಹಾಲಿನ ಬದಲಿಗೆ ಮೊಸರನ್ನ ತಿಂತಾ ಬನ್ನಿ, ತುಂಬಾನೇ ಒಳ್ಳೇದು. ಮತ್ತೆ ಗ್ಲೋನೆಸ್ ಕೂಡ ಬರುತ್ತೆ, ವೈಟನಿಂಗ್ ಬರುತ್ತೆ. ಮೊಸರು ತಿನ್ನೋದ್ರಿಂದ ಲೇಡೀಸ್ಗಂತೂ ತುಂಬಾನೇ ಹೆಲ್ಪ್ಫುಲ್ ಅಂತಾನೆ ಹೇಳ್ಬೋದು. ಫೇಸ್ ಕೂಡ ತುಂಬಾ ಗ್ಲೋ ಬರುತ್ತೆ. ಹಾಗಾಗಿ ನಾವು ಗಟ್ಟಿ ಮೊಸರನ್ನ ಸೇವನೆ ಮಾಡ್ಬೋದು. ಮತ್ತೆ ಯಾವ ರೀತಿ ಆಹಾರನ ತಗೋಬೇಕು, ಯಾವ ಕ್ಯಾಲರೀಸ್ ಕಡಿಮೆ ಇರೋ ಆಹಾರನ ಮತ್ತೆ ದೇಹಕ್ಕೆ ಹೆಚ್ಚು ಪೌಷ್ಟಿಕಾಂಶ ಸಿಗೋ ಅಂತ ಆಹಾರ ತಗೋಬೇಕಂದ್ರೆ ಫಿಶ್ ಅನ್ನ ಸೇವನೆ ಮಾಡ್ಬೋದು ಫ್ರೆಂಡ್ಸ್. ನಾವು ಫಿಶ್ ತಿನ್ನೋರಾಗಿದ್ರೆ, ನಾನ್ ವೆಜ್ ತಿನ್ನೋರಾದ್ರೆ ಫಿಶ್ ತಿನ್ನಿ. ಮಟನ್ ಯಾವುದೇ ಕಾರಣಕ್ಕೂ ತಿನ್ಬೇಡಿ. ಅದರಲ್ಲಿ ಹೈ ಕ್ಯಾಲರೀಸ್ ಇರುತ್ತೆ. ಹಾಗಾಗಿ ನಾವು ಮಟನ್ ಅನ್ನ ಸೇವನೆ ಮಾಡಬಾರ್ದು. ಚಿಕನ್ ತಿನ್ಬೋದು. ಮತ್ತೆ ಚಿಕನ್ ಹೀಟ್ ಅಂತ ಹೇಳ್ತಾರೆ ಬಾಡಿಗೆ, ಬಟ್ ಚಿಕನ್ ಸ್ವಲ್ಪ ಮೀಡಿಯಂ ಆಗಿ ತಗೋಬೋದು. ಫಿಶ್ ಅನ್ನು ಮಾತ್ರ ನಿಜವಾಗ್ಲೂ ವಾರಕ್ಕೆ ಒಂದ್ 2ರಿಂದ 3 ಸತಿ ತಿನ್ನೋದ್ರಿಂದ ದೇಹಕ್ಕೆ ತುಂಬಾ ಕ್ಯಾಲರೀಸ್ ಅಂದ್ರೆ ಪ್ರೋಟೀನ್ ಕ್ಯಾಲರೀಸ್ ಆ್ಯಡ್ ಆಗ್ತಾ ಬರುತ್ತೆ. ಫಿಶ್ ಅನ್ನ ತಿನ್ಬೋದು. ಮತ್ತೆ ನಾವು ಹಾಲನ್ನ ಕುಡಿಬಾರ್ದು ಫ್ರೆಂಡ್ಸ್. ಮತ್ತೆ ನಾವು ಪನ್ನೀರನ್ನ ತಗೋಬಹುದು. ಹಾಲಿನ ಬದಲಾಗಿ ಈ ಪನ್ನೀರನ್ನ ನಾವು ಸೇವನೆ ಮಾಡ್ಬೋದು ಫ್ರೆಂಡ್ಸ್. ಮಕ್ಳಿಗಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಪನ್ನೀರ್ ಗ್ರೇವಿ ಮಸಾಲೆ ಹಾಕೊಂಡು ನಾವು ಸೇವನೆಯನ್ನ ಮಾಡ್ಬೋದು. ಚಪಾತಿ ಜೊತೆ ಪನ್ನೀರನ್ನ ತಿಂದ್ರೆ ತುಂಬಾನೇ ಒಳ್ಳೇದು. ಹೆಚ್ಚಿಗೆ ಪ್ರೋಟೀನ್ ಅಂಶ ಇರುತ್ತೆ, ಬಟ್ ಫ್ಯಾಟ್ ಕಮ್ಮಿ ಇರುತ್ತೆ ಇದರಲ್ಲಿ. ಹಾಗಾಗಿ ನಾವು ಪನ್ನೀರ್ ಕೂಡ ಸೇವನೆ ಮಾಡ್ಬೋದು. ಮತ್ತೆ ಫ್ರೆಂಡ್ಸ್ ಹೇಳ್ಬೇಕು ಅಂದ್ರೆ ಮೊಳಕೆ ಕಾಳುಗಳು ಅಂದ್ರೆ ಕಡಲೆಕಾಳು, ಹೆಸರು ಕಾಳು, ಹುರುಳಿ ಕಾಳು ಎಲ್ಲ ನಾವು ಮೊಳಕೆ ಕಟ್ಟಿ ಅಂದ್ರೆ ನೈಟ್ ನೆನೆಸಿ ಮೊಳಕೆನ ಕಟ್ಟಿ ಸೇವನೆ ಮಾಡೋದ್ರಿಂದ ತುಂಬಾ ಪ್ರೋಟೀನ್ಸ್ ನಮಗೆ ದೇಹಕ್ಕೆ ಎಷ್ಟು ಕ್ಯಾಲರೀಸ್ ಬೇಕೋ ಅಷ್ಟು ಕ್ಯಾಲರೀಸನ್ನ ಆ್ಯಡ್ ಮಾಡ್ತಾ ಹೋಗುತ್ತೆ. ಮತ್ತೆ ನಮಗೆ ವೇಸ್ಟ್ ಕ್ಯಾಲರೀಸನ್ನ ಇದು ಬರ್ನ್ ಮಾಡುತ್ತೆ. ನಾವು ಪ್ರೋಟೀನ್ ಇರೋ ಅಂಶ ಇರೋ ಆಹಾರನ ಸೇವನೆ ಮಾಡ್ತಾ ಬಂದ್ರೆ ಕ್ಯಾಲರೀಸ್ ಕಡಿಮೆ ಆಗುತ್ತೆ, ಮತ್ತೆ ಫ್ಯಾಟ್ ಕೂಡ ಕಮ್ಮಿ ಆಗ್ತಾ ಬರುತ್ತೆ. ನಾವು ಯಾವುದೇ ಕಾರಣಕ್ಕೂ ಈ ಮೊಳಕೆ ಕಾಳನ್ನ ತಿನ್ನೋದನ್ನ ಬಿಡಬಾರ್ದು. ಡೈಲಿ ನೈಟ್ ಒಂದ್ ಕಪ್ಪು ಮೊಳಕೆ ಕಾಳು ತಿನ್ನೋದ್ರಿಂದ ತುಂಬಾನೇ ಯೂಸ್ಫುಲ್ ಅಂತಾನೆ ಹೇಳ್ಬೋದು ನಮ್ಮ ಬಾಡಿಗೆ. ಮಾರ್ನಿಂಗ್ ಅಥವಾ ನೈಟ್ ಯಾವುದೇ ಒಂದು ಟೈಮಲ್ಲಿ ನಾವು ಈ ಯಾವುದೇ ಒಂದು ಕಾಳನ್ನ, ಹೆಸರು ಕಾಳಾಗಿರ್ಬೋದು, ಕಡಲೆ ಕಾಳಾಗಿರ್ಬೋದು, ಯಾವ್ದಾದ್ರೂ ಒಂದನ್ನ ಮೊಳಕೆ ಕಟ್ಟಿರೋ ಕಾಳನ್ನ ನಾವು ಸೇವನೆ ಮಾಡೋದ್ರಿಂದ ನಮ್ಗೆ ಹೆಚ್ಚಿಗೆ ಪ್ರೋಟೀನ್ ಅಂಶ ಸಿಗುತ್ತೆ. ದೇಹಕ್ಕೆ ಎಷ್ಟು ಬೇಕೋ ಅಷ್ಟು ಸಿಗುತ್ತೆ. ಫ್ಯಾಟ್ ಬರೋದಿಲ್ಲ. ಇದು ಮೊಳಕೆ ಕಾಳುಗಳನ್ನ ತಿನ್ನೋದ್ರಿಂದ ಫ್ಯಾಟ್ ಬರೋದಿಲ್ಲ.
ಮತ್ತೆ ನಾವು ಮೊಟ್ಟೆನ ಸೇವನೆ ಮಾಡ್ಬೋದು. ಈ ರೀತಿ ಬಾಯ್ಲ್ ಮೊಟ್ಟೆನ ಅಂದ್ರೆ ಬೇಯಿಸ್ಕೊಂಡು ಇದಕ್ಕೆ ಸಾಲ್ಟು ಮತ್ತೆ ಚಿಲ್ಲಿ ಪೌಡರ್ ಏನು ಆ್ಯಡ್ ಮಾಡಬಾರ್ದು. ಖಾಲಿ ಬೇಯಿಸಿದ ಮೊಟ್ಟೆನ ಸೇವನೆ ಮಾಡಬೇಕು. ಮಕ್ಕಳು ಅಥವಾ ದೊಡ್ಡವರಾಗಿರ್ಬೋದು, ಯಾರೇ ಆಗಿರ್ಬೋದು, ಡೈಲಿ ಮೊಟ್ಟೆನ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ತುಂಬಾನೇ ಒಳ್ಳೇದು. ಹಾಗಾಗಿ ಮೊಟ್ಟೆನ ನಾವು ಸೇವನೆ ಮಾಡ್ಬೋದು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತು ಬೊಜ್ಜು ಕರ್ಗೋದಿಕ್ಕೆ ಯಾವ ಆಹಾರನ ಸೇವನೆ ಮಾಡಬೇಕು, ಯಾವ ಆಹಾರನ ಬಿಡಬೇಕು ಅನ್ನೋದನ್ನ ನನಗೆ ತಿಳಿದ ಮಾಹಿತಿಯನ್ನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಈ ವ್ಲಾಗನ್ನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ಗೆ ಬರುತ್ತೆ. ಪ್ರತಿದಿನ ಹೊಸ ಹೊಸ ರೆಸಿಪಿ, ಹೊಸ ಹೊಸ ವ್ಲಾಗ್ಸ್ನ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ. ಮತ್ತೆ ಸಿಗೋಣ ನಾವು ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ bye, take care, bye all friends.